ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕ ಮಹಾಶಯರಲ್ಲಿ ಕೃಷ್ಣಸ್ವಾಮಿಯ ಮಾಡುವ ಅನೇಕ ಪ್ರಣಾಮಗಳು. ನಾವು ಈ ದಿನದ ವಿಡಿಯೋದಲ್ಲಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಚರಿಸಲಿರುವ ಗ್ರಹಗಳ ಗೋಚಾರವನ್ನು ತಿಳಿದುಕೊಳ್ಳೋಣ. ಗುರುವು ಮಾಸಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿಯು ಮಾಸಪೂರ್ತಿ ವಕ್ರಗತಿಯಲ್ಲಿ ಮೀನರಾಶಿಯಲ್ಲಿ ಸಂಚರಿಸುವನು. ರಾಹುವು ಸೆಪ್ಟೆಂಬರ್ ತಿಂಗಳು ಮಾಸಪೂರ್ತಿ ಕುಂಭರಾಶಿಯಲ್ಲಿ ಸಂಚರಿಸುವನು. ಕೇತುವು ಮಾಸಪೂರ್ತಿ ಸಿಂಹರಾಶಿಯಲ್ಲಿ ಸಂಚಾರ ಮಾಡುವನು. ಕುಜನು ಸೆಪ್ಟೆಂಬರ್ ಹದಿಮೂರರವರೆಗೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಿ ಅನಂತರ ತುಲಾರಾಶಿಗೆ ಪ್ರವೇಶ ಮಾಡುವನು. ರವಿಯು ಸೆಪ್ಟೆಂಬರ್ ಹದಿನಾರರವರೆಗೆ ಸಿಂಹರಾಶಿಯಲ್ಲಿದ್ದು ತರುವಾಯ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಶುಕ್ರನು ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕಟಕ ರಾಶಿಯಲ್ಲಿ ಸಂಚರಿಸಿ ತರುವಾಯ ಸಿಂಹರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಬುಧನು ಸೆಪ್ಟೆಂಬರ್ ಹದಿನೈದರವರೆಗೆ ಸಿಂಹರಾಶಿಯಲ್ಲಿದ್ದು ಅನಂತರ ಕನ್ಯಾ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುವನು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷ ದಿನಗಳು. ಸೆಪ್ಟೆಂಬರ್ ಮೂರು ಬುಧವಾರ ಸರ್ವತ್ರ ಏಕಾದಶಿ. ಸೆಪ್ಟೆಂಬರ್ ಹದಿನೇಳು ಬುಧವಾರ ಸರ್ವತ್ರ ಏಕಾದಶಿ. ಸೆಪ್ಟೆಂಬರ್ ಐದು ಶುಕ್ರವಾರ ಮಹಾಪ್ರದೋಷ. ಸೆಪ್ಟೆಂಬರ್ ಹತ್ತೊಂಬತ್ತು ಶುಕ್ರವಾರ ಪ್ರದೋಷ. ಸೆಪ್ಟೆಂಬರ್ ಆರು ಶನಿವಾರ ಅನಂತ ಪದ್ಮನಾಭ ವ್ರತ. ಸೆಪ್ಟೆಂಬರ್ ಏಳು ಭಾನುವಾರ ಅನಂತನ ಹುಣ್ಣಿಮೆ. ಸೆಪ್ಟೆಂಬರ್ ಎಂಟು ಸೋಮವಾರದಿಂದ ಮಹಾಲಯ ಪಕ್ಷ ಆರಂಭ, ಪಿತೃಪಕ್ಷ ಆರಂಭ. ಸೆಪ್ಟೆಂಬರ್ ಹದಿನಾಲ್ಕು ಭಾನುವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರ ಮಹಾಲಯ ಅಮಾವಾಸ್ಯೆ. ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಶರನ್ನವರಾತ್ರಿ ಆರಂಭ.
ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಸರಸ್ವತಿ ಪೂಜೆ, ಶಾರದಾ ಪೂಜೆ ನಡೆಯಲಿದೆ. ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ದುರ್ಗಾಷ್ಟಮಿ. ಸೆಪ್ಟೆಂಬರ್ ಇಪ್ಪತ್ತೈದರಲ್ಲಿ ರಾಶಿಚಕ್ರದಲ್ಲಿ ಗೋಚರಿಸುವ ಒಂಬತ್ತು ಗ್ರಹಗಳನ್ನು ಆಧರಿಸಿ ಈ ತಿಂಗಳಿನ ಮಾಸ ಭವಿಷ್ಯವನ್ನು ಮೇಷಾದಿ ಹನ್ನೆರಡು ರಾಶಿಗಳಿಗೆ ತಿಳಿಯೋಣ. ಮೊದಲಿಗೆ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ನಿಮಗೆ ಶನಿಯು ವ್ಯಯಸ್ಥಾನದಲ್ಲಿ ವಕ್ರನಾಗಿದ್ದು ಕುಜದೃಷ್ಟಿಯನ್ನು ಪಡೆದಿರುವುದರಿಂದ ಅಕಸ್ಮಾತ್ ಖರ್ಚು ವೆಚ್ಚಗಳು ಕಾಣಿಸಿಕೊಳ್ಳುತ್ತವೆ. ತೃತೀಯದಲ್ಲಿ ಗುರುವು ಮಿಥುನ ರಾಶಿಯಲ್ಲಿ ಇದ್ದು ಅನಾವಶ್ಯಕ ಪ್ರಯಾಣಗಳನ್ನು ಕೊಡುವನು. ಸೆಪ್ಟೆಂಬರ್ ಹದಿಮೂರರ ನಂತರ ಕುಜನು ತುಲಾರಾಶಿಗೆ ಬರುವುದರಿಂದ ಸಂಗಾತಿಯವರ ಆರೋಗ್ಯವನ್ನು ಗಮನಿಸಿ. ಲಾಭದಲ್ಲಿ ರಾಹುವಿದ್ದು ಆಗಾಗ ಆರ್ಥಿಕ ಸಹಾಯ ತಂತಾನೇ ಒದಗಿ ಬರುವುದು. ನಿಮ್ಮ ಆರೋಗ್ಯ ಮತ್ತು ಮನೋನೆಮ್ಮದಿಗೆ ಭಂಗವಿಲ್ಲ. ಇವಿಷ್ಟು ಮೇಷರಾಶಿಯವರ ಭವಿಷ್ಯತ್ತು. ಇನ್ನು ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಗೆ ಶನಿಯು ಲಾಭದಲ್ಲಿಯೂ ಗುರುವು ಧನಸ್ಥಾನದಲ್ಲೂ ಇದ್ದು ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಚೆನ್ನಾಗಿ ಕಂಡುಬರುವುದು. ಚತುರ್ಥದಲ್ಲಿ ರವಿಕೇತುಗಳ ಸಂಯೋಗ ಇದ್ದು ಬಂಧು ಸೌಖ್ಯ ಚೆನ್ನಾಗಿದ್ದರೂ ಹಿರಿಯ ಬಂಧುಗಳ ವಿಯೋಗ ಆದೀತು. ನಿಮ್ಮ ಆರೋಗ್ಯ ಮಧ್ಯಮ ರೀತಿಯಲ್ಲಿ ಮುಂದುವರಿಯುವುದು. ಶತ್ರುಗಳ ಕಾಟದಿಂದ ನೀವು ಮುಕ್ತರಾಗುವಿರಿ. ಮಿಥುನ ರಾಶಿಯವರಿಗೆ ಈ ರಾಶಿಯಲ್ಲಿ ಗುರುವಿದ್ದು ಕರ್ಮದಲ್ಲಿ ಶನಿ ಇದ್ದು ಧರ್ಮಸ್ಥಾನದಲ್ಲಿ ರಾಹು ಇರುವುದರಿಂದ ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿಯು ಕಂಡುಬರುವುದು. ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಸಾಮಾನ್ಯವಾಗಿದೆ. ಪ್ರಯಾಣಗಳಲ್ಲಿ ಅನುಕೂಲವಿದೆ. ಅಕಸ್ಮಾತ್ತಾಗಿ ಬರುವ ಬಂಧು ಮಿತ್ರರ ಭೇಟಿಯಿಂದ ಸಂತೋಷ ಪಡುವಿರಿ. ಮಕ್ಕಳಿಗೆ ಕ್ಷೇಮ. ಕಟಕ ರಾಶಿಯವರಿಗೆ ನಿಮ್ಮ ಭಾಗ್ಯರಾಶಿಯಲ್ಲಿ ಶನಿಯು, ಅಷ್ಟಮದಲ್ಲಿ ರಾಹುವು, ವ್ಯಯದಲ್ಲಿ ಗುರುವು ಇದ್ದು ನಿಮಗೆ ಪ್ರಯಾಣ ಕಾಲದಲ್ಲಿ ಅನಾವಶ್ಯಕ ಖರ್ಚು ವೆಚ್ಚಗಳು ತಗುಲುತ್ತವೆ. ಪ್ರಯಾಣ ಮಾಡಲು ನಿಮಗೆ ಮನಸ್ಸಿಲ್ಲದಿದ್ದರೂ ಒತ್ತಾಯದ ಪಯಣಗಳು ಬರುವ ಸಂಭವವಿದೆ. ಸೆಪ್ಟೆಂಬರ್ ಹದಿಮೂರರ ನಂತರ ತುಲಾರಾಶಿಗೆ ಬರುವ ಕುಜನಿಂದ ಬಂಧು ಸೌಖ್ಯ ಚೆನ್ನಾಗಿರುವುದು. ರಾಶಿಯಲ್ಲಿ ಶುಕ್ರನ ಸಂಚಾರ ಇರುವುದರಿಂದ ಅವಸರಪಟ್ಟು ಯಾವುದೇ ನಿರ್ಣಯಗಳಿಗೆ ಶರಣಾಗಬೇಡಿ.
ನಿಮ್ಮದೇ ಸಮಯವನ್ನು ತೆಗೆದುಕೊಂಡು ನೂರಕ್ಕೆ ನೂರರಷ್ಟು ಖಾತ್ರಿಯಾದ ತೀರ್ಮಾನಗಳನ್ನು ಎಲ್ಲ ವಿಷಯಗಳಲ್ಲೂ ತೆಗೆದುಕೊಳ್ಳಿ. ಪ್ರಮುಖ ವಿಚಾರಗಳಲ್ಲಿ ಸರಿಯಾಗಿ ಆಲೋಚನೆ ಮಾಡಿ ಅಳೆದು ತೂಗಿ ವಿಷಯಗಳನ್ನು ತೀರ್ಮಾನಿಸಿ. ಸಿಂಹರಾಶಿಯವರಿಗೆ ನಿಮ್ಮ ರಾಶಿಗೆ ಅಷ್ಟಮದಲ್ಲಿ ವಕ್ರೀ ಶನಿಯು ಇದ್ದು ಧನ ವ್ಯಯವನ್ನು ಸೂಚಿಸುವನು. ಲಾಭದ ಗುರುವಿನಿಂದ ಧನಲಾಭವನ್ನು ನಿರೀಕ್ಷಿಸಬಹುದು. ಬಂಧು ಮಿತ್ರರಿನ ಸಂತೋಷ, ಸಹಾಯ ಎರಡೂ ಒಟ್ಟಾಗಿ ಸಿಗುತ್ತವೆ. ಆಹಾರದಲ್ಲಿ ದ್ರವ ಪದಾರ್ಥಗಳು ಹೆಚ್ಚಾಗಿರುವ ಆಹಾರವನ್ನು ಉಪಯೋಗಿಸಿ. ನಿಮ್ಮ ಮಕ್ಕಳಿಗೆ ಪ್ರಗತಿ ಉಂಟು. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ಹದಿಮೂರರ ನಂತರ ಕುಜನು ದ್ವಿತೀಯ ರಾಶಿಗೆ ಬಂದು ಆರೋಗ್ಯವನ್ನು, ಲಾಭವನ್ನು ಕೊಡುತ್ತಾನೆ. ದಶಮದ ಗುರುವಿನಿಂದ ಕೆಲಸ ಕಾರ್ಯಗಳಲ್ಲಿ ಹಾಗೂ ಧಾರ್ಮಿಕ ವಿಚಾರಗಳಲ್ಲಿ ನಿಮಗೆ ಅಭಿವೃದ್ಧಿ ಕಂಡುಬರುವುದು. ಸಂಗಾತಿಯವರ ಆರೋಗ್ಯ ವಿಷಯದಲ್ಲಿ ಲಕ್ಷ್ಯವಿರಿಸಬೇಕು. ಶತ್ರುಗಳು ದೂರ ಆಗುವರು. ನಿಮ್ಮ ಮಕ್ಕಳಿಗೆ ಪ್ರಗತಿ ಉಂಟು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ. ತುಲಾರಾಶಿಯವರಿಗೆ ನಿಮಗೆ ಷಷ್ಠದಲ್ಲಿ ಶನಿ ಇದ್ದು ಭಾಗ್ಯದಲ್ಲಿ ಗುರು ಹಾಗೂ ಲಾಭದಲ್ಲಿ ರವಿ ಕೇತುಗಳು ಬಂದಿರುವುದರಿಂದ ನಿಮ್ಮ ಜೀವನವು ಸುಖದಾಯಕವಾಗಿರುತ್ತದೆ. ಸಾಕಷ್ಟು ಹಳೆಯ ವ್ಯವಹಾರಗಳು ನಿಮ್ಮಂತೆ ತೀರ್ಮಾನವಾಗುತ್ತವೆ. ಹಣಕಾಸು ವ್ಯವಹಾರ ವ್ಯವಹಾರಗಳು ನಿಮಗೆ ಅನುಕೂಲಕರವಾಗಿವೆ. ನಿಮ್ಮ ದಿನಚರಿಯ ಕೆಲಸಗಳು ಸುಸೂತ್ರವಾಗಿ ನೆರವೇರಿ ನೀವು ಸಂತಸವನ್ನು ಗಳಿಸುವಿರಿ. ಉತ್ಸಾಹದ ಭರದಲ್ಲಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸದೆ ಅದನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಗ್ರಹಗತಿಗಳ ಪ್ರಕಾರ ಪಂಚಮದಲ್ಲಿ ಶನಿಯು, ಅಷ್ಟಮದಲ್ಲಿ ಗುರುವು, ಚತುರ್ಥದಲ್ಲಿ ರಾಹುವು ಬಂದಿದ್ದು ನಿಮಗಿದು ಪರೀಕ್ಷೆಯ ಕಾಲ. ಆರೋಗ್ಯವು ವ್ಯತ್ಯಸ್ತವಾಗಲಿದೆ. ಶಿವನ ಆರಾಧನೆ, ಶನೈಶ್ಚರನಿಗೆ ಎಳ್ಳು ದೀಪ ಬೆಳಗುವುದರಿಂದ ಕೆಲವು ಮಟ್ಟಿನ ದೋಷಗಳು ಪರಿಹಾರ. ಆದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ದಕ್ಷತೆಯಿಂದ ಮುಂದುವರಿಸುವಿರಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನುಕೂಲವಿದೆ. ಸಮಯಾನುಸಾರ ಮಕ್ಕಳಿಗೆ ಬೇಕಾದ ಸೂರ್ಕ ಸೂಕ್ತ ಮಾರ್ಗದರ್ಶನ ನೀಡಿರಿ.
ಧನುರಾಶಿಯವರಿಗೆ ನಿಮಗೆ ಸಪ್ತಮದಲ್ಲಿ ಗುರುವಿದ್ದು ನಿಮ್ಮ ಮೇಲೆ ದೈವಿ ಅನುಗ್ರಹ ಚೆನ್ನಾಗಿದೆ. ಕುಲದೇವತಾ ಆರಾಧನೆಯಿಂದ ಎಲ್ಲ ಅರಿಷ್ಟಗಳು ದೂರವಾಗುತ್ತವೆ. ಸಹಾಯವನ್ನು ಅಪೇಕ್ಷಿಸಿ ಬಂದ ಬಂಧುಗಳಿಗೆ ಸಹಾಯ ಮಾಡುವುದರಿಂದ ನಿಮಗೂ ಕ್ಷೇಮ, ಬಂಧುಗಳು ಸಂತೋಷ ಪಡುತ್ತಾರೆ. ಮಕ್ಕಳಿಗೆ ನಿಮ್ಮ ಮಾರ್ಗದರ್ಶನದಿಂದ ಅನುಕೂಲವಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಎಂದಿನಂತೆ ಚೆನ್ನಾಗಿರುವುದು. ಅನಾವಶ್ಯಕ ಪ್ರಯಾಣಗಳನ್ನು ರದ್ದು ಮಾಡಿ ಅಥವಾ ಮುಂದಕ್ಕೆ ಹಾಕಿರಿ. ದೇವಿ ದರ್ಶನದಿಂದ ನಿಮಗಿರುವ ದೋಷಗಳು ಪರಿಹಾರವಾಗುತ್ತವೆ. ಇನ್ನು ಮಕರ ರಾಶಿಯವರಿಗೆ ನಿಮಗೆ ಷಷ್ಠಮದಲ್ಲಿ ಗುರುವಿದ್ದು ಶತ್ರುಬಾಧಾ ನಿವಾರಣೆ ಆಗುವುದು. ತೃತೀಯದಲ್ಲಿ ಶನಿಯು, ನವಮದಲ್ಲಿ ಕುಜನೂ ಇರುವುದರಿಂದ ಪ್ರಯಾಣ, ಯಾತ್ರೆ ಇವುಗಳಿಂದ ಸಂತೋಷವಿದ್ದರೂ ಆಹಾರದ ವಿಷಯದಲ್ಲಿ ಸಮಯ ಪಾಲನೆಯನ್ನು, ಆಹಾರದ ಗುಣಮಟ್ಟವನ್ನು, ಹಿತವಾದ ಆಹಾರವನ್ನು ಸೇವನೆ ಮಾಡಿ. ನಿಮ್ಮ ಆರೋಗ್ಯವು ಸಾಧಾರಣ ಚೆನ್ನಾಗಿರುವುದು. ಹಾಗೆಯೇ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಉತ್ತಮವಾಗಿರುವುದು. ನಿಮ್ಮಿಂದ ನಿಮ್ಮ ಸಂಗಾತಿಯವರಿಗೆ ಸಹಾಯವುಂಟು. ಮಕ್ಕಳಿಗೆ ಅಭಿವೃದ್ಧಿಯ ಸಮಯ. ಕುಂಭರಾಶಿಯವರಿಗೆ ನಿಮಗೆ ಧನಸ್ಥಾನದಲ್ಲಿ ಶನಿಯು ಬಂದಿರುವುದರಿಂದ ನಿಮ್ಮ ಹಣಕಾಸು ವ್ಯವಹಾರಗಳು ನಿಧಾನಗತಿಯಲ್ಲಿ ಮುಂದುವರಿಯುವುದು. ಆದರೆ ಪಂಚಮ ಸ್ಥಾನದಲ್ಲಿ ಗುರು ಇದ್ದು ಸಂದರ್ಭಾನುಸಾರ ನಿಮ್ಮ ಸಹಾಯಕ್ಕೆ ಬರುವನು. ಎಲ್ಲ ವಿಚಾರಗಳಲ್ಲಿಯೂ ಸಹಾಯ ಮಾಡುತ್ತಾನೆ. ಸಂತಾನ ವಿಚಾರಗಳಲ್ಲಿ ಪ್ರಗತಿಯುಂಟು. ಸೆಪ್ಟೆಂಬರ್ ಹದಿಮೂರರ ನಂತರ ನಿಮ್ಮ ಕಷ್ಟಗಳು ಪರಿಹಾರವಾಗಿ ಆರೋಗ್ಯವು ಚೆನ್ನಾಗಿರುವುದು. ಮೀನರಾಶಿಯವರಿಗೆ ನಿಮ್ಮ ಬಂಧುಗಳಿಂದ ನಿಮಗೆ ಸಹಾಯವಿದೆ. ನಿಮ್ಮ ಬಂಧುಗಳಿಗೆ ನೀವು ಸಹಾಯ ಮಾಡುವಿರಿ. ಮನೋನೆಮ್ಮದಿ ಚೆನ್ನಾಗಿದೆ. ದೇಹದ ಆರೋಗ್ಯವನ್ನು ಗಮನಿಸಿ. ನಿಮ್ಮ ಇಚ್ಛಾಶಕ್ತಿಯಿಂದ ಶತ್ರುಗಳನ್ನು ಜಯಿಸುವಿರಿ. ಸಾಲ ಮರುಪಾವತಿಗೆ ಅನುಕೂಲವಿದೆ. ಸಾಲವನ್ನು ನೀವು ಪಡೆಯಲು ಸಹ ಒಳ್ಳೆಯ ಸಮಯ. ಅಕಸ್ಮಾತ್ ಖರ್ಚು ವೆಚ್ಚಗಳು ಬರುವ ಅವಶ್ ಅವಕಾಶಗಳಿದ್ದರೂ ಸಮಯಕ್ಕೆ ಸರಿಯಾಗಿ ಆರ್ಥಿಕ ಸಹಾಯ ಒದಗಿ ಬರುತ್ತದೆ. ಇವಿಷ್ಟು ಹನ್ನೆರಡು ರಾಶಿಗಳ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ. ಇದುವರೆಗೆ ಸಂಕ್ಷಿಪ್ತವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಶಿ ಭವಿಷ್ಯವನ್ನು ತಿಳಿದುಕೊಂಡೆವು. ಇನ್ನು ಮುಂದೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಸಮಸ್ತ ವೀಕ್ಷಕರಿಗೆ ಶುಭವನ್ನು ಹಾರೈಸುತ್ತೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಜೈ ಗುರುದೇವ್.